ಎಲ್ಲರಿಗೂ welcome back to my channel. ಮತ್ತೆಲ್ಲ ಹತ್ತಕತ್ತಾರ ನೋಡ್ರಿ ಈಗ ಇಲ್ಲಿಂದ.
ಏನ್ ಮಾಡ್ತಿದ್ದೆ
ಹತ್ತಿರ ಲಗು ಲಗು. ಶಿವಾನಿ,
ಹತ್ತಿರ ಹತ್ತಿರ ಇಲ್ಲಿ ಒಬ್ರು ಹತ್ತಿರ.
ಶಿವಾನಿ. ಇನ್ನು ಸಿಗಂದೂರು ದರ್ಶನ ಮುಗಿಸ್ಕೊಂಡಿವ್ರಿ. ಇಲ್ಲಿಂದ ಮತ್ತೆ ಯಾವ ಪ್ಲೇಸಿಗೆ ಹೋಗ್ತೀವಿ, ಏನು ಎತ್ತ ಎಲ್ಲದನ್ನು ಇವತ್ತಿನ ಈ ವ್ಲಾಗ್ನಾಗ ನಾನು ಮತ್ತೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಮುಂದೆ ನಾವು ಕೊಲ್ಲೂರಿಗೆ ಜರ್ನಿ ಮಾಡಿರೋದು. ಫಸ್ಟ್ ಕೊಲ್ಲೂರು ಮೂಕಾಂಬಿಕ ನೋಡಿಕೊಂಡು ಮತ್ತು ಮುಂದೆ ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತಂದು ಹೇಳ್ತೀನಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ. ಸೊ ಇನ್ನು ದರ್ಶನ ಅಂತೂ ಮಸ್ತ್ ಆತ್ರಿ. ಹುಡುಗರಿಗೆ ಲೈಟಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸು ಮತ್ತು ಒಂದು ಸ್ವಲ್ಪ ಐಸ್ ಕ್ರೀಮ್ ಅದು ಕೊಡಿಸಿದ್ವಿ. ಯಾಕಂದ್ರೆ ಬಿಸಿಲು ಅಂದ್ರೆ ಬಿಸಿಲಲ್ರಿ, ಹಿಂಗಾಗಿ. ಇನ್ನು ತಿಂಡಿಗೆ ಅಂತಂದು ಹೇಳಿ ನಾವು ಚಿತ್ರಾನ್ನ ತೊಗೊಂಬಂದಿದ್ವಿ. ಇನ್ನು ಹೋಗ್ತಾ ಹೋಗ್ತಾ ಎಲ್ಲಾದರೂ ನಾವು ಒಳ್ಳೆ ಪ್ಲೇಸ್ ನೋಡಿ ಚಿತ್ರಾನ್ನ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ರಾತು ಅಂತಂದು ಹೇಳಿ ತೊಗೊಂಬಂದ್ವಿ. ಸೊ ನೋಡೋಣ ಎಲ್ಲಿ ಆಗ್ತೈತೆ, ಒಳ್ಳೆ ಪ್ಲೇಸ್ ಇದೆ ನೋಡ್ಕೋತಾನ ಹೊರಟಿದ್ವಿ ನಾವು. ಆ ಕಡೆಗೆ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವ್ರಿ ಇನ್ನು ಪ್ಲೇಸ್ಗಳು. ಮತ್ತು ನೀರಿನ ವ್ಯವಸ್ಥೆ ಎಲ್ಲ ನಾವು ಮಾಡ್ಕೊಂಡ ಬಂದಿದ್ವಿ. ಮಕ್ಳು ಕರ್ಕೊಂಡು ಬಂದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಸ್ನ್ಯಾಕ್ಸು, ನೀರು ಇದೆಲ್ಲ ಇಟ್ಕೊಂಡ ಬಂದಿದ್ವಿ. ಸೊ ಹಿಂಗಾಗಿ ಏನು ಪ್ರಾಬ್ಲಮ್ ಆಗಂಗೆ ಆಗಲಿಲ್ಲ ನಮಗೂ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಇನ್ನು ತಿಂಡಿ ಮಾಡಿಕೊಂಡು ಮತ್ತೆ ನಮ್ಮ ಜರ್ನಿ ಶುರು ಆಗ್ತದೆ. ಸೊ ತಿಂಡಿ ಮಾಡೋಣ ಅಂತ ಬರ್ರಿ ನೀವು ಎಲ್ಲರೂ ಸೇರ್ಕೊಂಡು ಚಿತ್ರಾನ್ನ ತಿನ್ನೋಣ.
ಕುತೇರ್ ಸಾಲ್ ಕುತೇರ್ ಕೊಡ್ತಾಳ.
ಹ್ಞೂ
ಏನ್ ಆಡುದಿಲ್ಲ.
ಚಿತ್ರಾನ್ನ ತಿಂಡಿ ನಾಷ್ಟ.
Hi everybody.
Hi.
Hi hi hi.
ಎದ್ದು ನಿಂತು ತೆಗಿತೈ. ಹ್ಞೂ ಮೋಚ ಕಾಣಿದೆ. ಚಲೋ ಆಗೈತಪ್ಪ ಚಿತ್ರಾನ್ನ.
ಬರ್ನಾಡ್ ಪರ್ನಾಡ್ ಎಲ್ಲ ಶೃಂಗೇರಿ ದೂರ ಆಕತ್ತೇನ ಅಪ್ಪಣ ಭಾಳ.
ಜರ ತಿಂಡಿ ತಿನ್ನತ್ತೆ ನೋಡ್ರಿ.
ಹ್ಮ್.
ವಿಡಿಯೋ ಮಾಡಿದ್ವಿ. ಈಗ ಇಲ್ಲಿಂದ ಮತ್ತೆ ಹೊಂಟೀವಿ ನೋಡ್ರಿ.
ಇದ್ರ ಮೇಲೆ ಯಾರು ಕುಂತಿರಾರ?
ಹುಡುಗರೆಲ್ಲ ಹಿಂಗೆ ಹತ್ತಿ ಒಂದಿಷ್ಟು ಹಂಗೆ ಒಂದಿಷ್ಟು ಶೂಟ್ ಮಾಡಿ. ನಿಧಾನ ಕಿಳಿರಪ್ಪಾಜಿ, ಬರ್ರಿ.
ಬೇಡ.
ಡಾಲ್ಟಾ ಡಾಲ್ಟಾ ಅನ್ನತಾನ.
ಕೊಡಿ ನೀರು
ಹ್ಞೂ ಅಜ್ಜಿ ಕೊಡು.
ಆಗಿಲ್ಲ ತಡಿ, ಅದು
ಒಂದು ಅಂತ ಅದು ಒಂದು.
ಕೈ ಸೀದಾ ಮಾಡ್ರಿ ನೀವು ಕೊಡ್ತಾಕಿ.
ಸ್ವಲ್ಪ ಅಲ್ಲೇ ಹಿಡ್ಕೋ.
ಹ್ಞೂ ಭಾರಿ ಬಂದ್ವಲ್ಲ ವಿಡಿಯೋ ಎಲ್ಲ ಮಸ್ತ್ ಬಂದು.
ಮಸ್ತ್.
ಅಕ್ಕ ಕಣಕ್ ಮಾಡ್ ಕಣಕ್.
ಟೈಮ್ ಹನ್ನೆರಡು ಗಂಟೆ ಆಗಾಗ ಬಂದೈತೆ ನೋಡ್ರಿ. ಈಗ ಕೊಲ್ಲೂರು ಮೂಕಾಂಬಿಕಾ ದರ್ಶನಕ್ಕೆ ಹೊಂಟೀವಿ. ಸುವಿಶಾಲ ಸ್ವಾಮಿ ಬರಾಕತ್ತಾರೆ, ಇವರು ಮುಂದೆ ಹೊಂಟಾರ. ಸೊ ನಾನು ಇಲ್ಲಿ ನಡ್ಕೊಂಡು ಬರಾಕತ್ತೀನಿ. ಬಿಸಿಲು ಅಂದ್ರೆ ಬಿಸಿಲು, ಚಪ್ಪಲ್ಲು ಗಾಡ್ಯಾಗ ಬಿಟ್ಟು ಬಂದೀವಿ. ಕಾಲು ಹಂಗೆ ಬಿಸಿ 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 ಸುಡ್ತಾವ ಕಾಲು.
ಮೇಡಮ್ ಬರ ಮಾಡ್ತಾನೆ ಮಾಡ್ತಾನೆ ಅನ್ನಕತ್ತೀನಿ, ಇವೆಲ್ಲ ಅಲ್ಲ, ಭಾಳ ಫೈಲ್ ಅದಾವ.
ಹಾಂ, ಕ್ಯೂ ನೋಡ್ರಿ, ಅಷ್ಟು ಕ್ಯೂ ಐತಿ.
ನಾವ ತಹಸೀಲ್ದಾರ್ ಕೋರ್ಟಿಗೆ ಇದು ಎಸ್ ಎಫ್ ಜಿಗೆ ಫೈಲ್ ಹೋಗ್ಬೇಕು.
ಇಲ್ಲೊಂದು ರೌಂಡ್, ಇಲ್ಲೊಂದು ರೌಂಡ್, ಇಲ್ಲೊಂದು, ಅಲ್ಲೊಂದು ಎರಡು ರೌಂಡ್.
ಅದನ್ನು ಮಾಡ್ತಾನೆ ಮಾಡ್ತಾನೆ ಅನ್ನಕತ್ತಾರ, ಮಾಡಕ್ ಹೋದ್ರ. ಬಿಂಗಿ ಸರ್ಕ್ಯಾಗ ಬಿಂಗಿ ಸರ್ಕ್ಯಾಗ ಮಾತಾಡಿ ಹೇಳಿದ್ದೆ.
ಅಲ್ಲಿ ಒಳಗೆ ಮೂರು ರೌಂಡ್ ಇದಾವೆ ಬರೋಬ್ಬರಿ.
ಈಗ ಹೋದ್ವಿ, ಬಿಂಗಿ ಸರ್ ಹೊರಗೆ
ಹಾಂ,
ಕೇಳ್ತಾನ ಅಂತ ಹೇಳಿದ್ವಿ.
ಸೂಟಿ ಇದ್ರೆ ಇದೆ ಹರಕಿ ಕೆಲ್ಸನೇ.
ದರ್ಶನ ಮತ್ತು ಊಟ ಮುಗಿಸ್ಕೊಂಡು ಈಗ ಬಂದೀವಿ ನೋಡ್ರಿ. ಟೀ ಪ್ರಸಾದ ಮುಗಿಸ್ಕೊಂಡು ದರ್ಶನ ಪ್ರಸಾದ ಎಲ್ಲ ಮುಗೀತು ನೋಡ್ರಿ. ಜಸ್ಟ್ ಕೊಲ್ಲೂರ ಬಿಟ್ವಿ ಈಗ.
ನಾ ಬಂದಿದ್ರು
ಊಟ ಭಾರಿ ಇತ್ತಲ್ಲ.
ಹ್ಮ್ ಮಸ್ತ್ ಅನ್ನ ಸಾರು.
ಅನ್ನ ಸಾರು ರಶ್ ಅಂದ್ರೆ ರಶ್ ಇತ್ತು. ಆಮೇಲೆ ಏನು ವಿಡಿಯೋ ತೆಗಿಯಕನ ಆಗಲಿಲ್ಲ.
ಮಳೆ ಮೋಡಾಗೈತ್ ನೋಡ್.
ಹಂಗ ದೂಕ್ತಾರ ಪ್ರಸಾದಕ್ಕೆ.
ಉಂಡು ನೋಡು, ಅನ್ನ ಸಾರು ಊಟ ಇತ್ತಲ್ಲೇ,
ಗೋಧಿ ಪಾಯಸ,
ಜನಗಳು.
ಮಜ್ಜಿಗೆ, ಅನ್ನ ಬೇಳೆ ಸಾರು, ಮಜ್ಜಿಗೆ ಅನ್ನ, ಸಾರು, ದಾಲ್ ಎಲ್ಲ.
ತಿಳಿ ಸಾರು ಅನ್ನ ಮತ್ತು ಸಾಂಬಾರು ಅನ್ನ, ಹಿಂಗೇನೈತಿ ತರಕಾರಿ ಸಾರು ಅನ್ನ ಮಜ್ಜಿಗೆ ಗೋಧಿ ಪಾಯಸ ಭಾರಿ
ಕೇಂದ್ರ ಬಸ್ ನಿಲ್ದಾಣ ಊಟ ಮಾಡಿದ್ವು, ಉಣಿಸ್ಕೊಂಡು ಗಾಡಿ ಹತ್ತಿಸ್ಕೊಂಡು
ಕೊಂಡು
ಆ ಬಸ್.
ಕೈ ಹಾಕ್ಬಾರ್ದೆ. ಏನು ಬೇಡ, ನೀ ಅಡ್ಗಿ ಪಡ್ಗಿ ಏನೇನ್ ತಿಳ್ಕಿತ್ತಲ್ಲ ಅಡ್ಗಿದ ಏನೇನ್.
ಹೊರಟ್ವಿ. ಇನ್ನ ಇನ್ನು ಕೊಲ್ಲೂರಿಂದ ನೆಕ್ಸ್ಟ್ ನಾವು ಮುರುಡೇಶ್ವರಕ್ಕೆ ಹೊಂಟೇವಿ ನೋಡ್ರಿ. ದೇವಸ್ಥಾನ ಏನೋ ನೋಡಿದ್ವಿ, ಎರಡು ದೇವಸ್ಥಾನ ಮಸ್ತ್ ದರ್ಶನ ಆಯ್ತು. ಇನ್ನು ಮಕ್ಕಳಿಗೆ ಸ್ವಲ್ಪ ಬೀಚ್ನೊಳಗೆ ಆಟ ಆಡ್ಬೇಕಲ್ರಿ, ಹೀಗಾಗಿ ಮುರುಡೇಶ್ವರಕ್ಕೆ ಹೋಗಿ ಫಸ್ಟ್ ಅಲ್ಲೆಲ್ಲ ನೋಡಿಕೊಂಡು ಮತ್ತೆ ಇನ್ನು ಸಾಯಂಕಾಲ ಊರಿಗೆ ಹೋದ್ರಾತು ಅಂತಂದು ಹೇಳಿ ನಮ್ಮ ಪ್ಲ್ಯಾನ್ ಇತ್ತು. ಆ್ಯಕ್ಚುಲಿ ಮಳೆ ಏನು ಅಷ್ಟೊಂದು ಇರಲಿಲ್ಲ ರೀ. ಹೀಗಾಗಿ ಫಸ್ಟು ಬೇಗ ಬೇಗ ಮಕ್ಕಳೆಲ್ಲ ಬೀಚ್ನೊಳಗೆ ಆಟ ಆಡಿಸ್ಕೊಂಡು ಆಮೇಲೆ ಮತ್ತೆ ಫ್ರೆಶ್ ಆಗಿ ದರ್ಶನಕ್ಕೆ ಹೋದ್ರಾತು ಅಂತಂದು ಹೇಳಿ ಪ್ಲ್ಯಾನ್ ಮಾಡ್ಕೊತ ಹೊರಟಿ ನೋಡ್ರಿ. ಇನ್ನು ಮಕ್ಕಳು ಹಾಡು ಅದು ಹಾಕಿರ್ತಾವ್ರಿ ಬಸ್ ಗಾಡಿ ಒಳಗೆ, ಹೀಗಾಗಿ ಸ್ವಲ್ಪ ಕಾಪಿರೈಟ್ ಬರ್ತೈತಿ ಅಂತ ನಾನು ಇಲ್ಲಿ ವಾಯ್ಸ್ ಕೊಡಕತ್ತೀನಿ. ಮತ್ತು ರೀಲ್ಸ್ ಶಾರ್ಟ್ ಶಾರ್ಟ್ ವಿಡಿಯೋಸ್ ಎಲ್ಲ ತಕ್ಕೋತ ನಾವು ಎಂಜಾಯ್ ಮಾಡ್ಕೋತ ಮಕ್ಕಳಿಗೆ ಎಲ್ಲ ಕರ್ಕೊಂಡು ಹೊರಟಿದ್ವಿ. ಬರ್ರಿ, ಬೀಚ್ ರೀಚ್ ಆದಮೇಲೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ.
ಎಲ್ಲಿ ಕಾರ್ ಹತ್ರನಾ?
ಮುರುಡೇಶ್ವರ ಬೀಚ್ನ್ಯಾಗ
ಓ ವಿಶು, ಇಲ್ಲೇ ನೋಡು, ಇಲ್ಲಿ ತಗೋ ಬರ್ತಾವ ನೀರು.
ನೋಡ್ದಿಲ್ಲ.
ಮೊಬೈಲ್ ಅಪ್ಪಾಜಿ.
ಇತ್ತ ಬರ್ರಿ.
ಫೈದಾ ಹೋತ್ ವಿಶು ನಮ್ದು ಡ್ರೆಸ್ ಇಲ್ಲೇ.
ಹಾ, ಎಲ್ಲ ಆಯ್ತು. ಐಶು, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಆಡಿ, ಇಲ್ಲಿ ಇಲ್ಲಿ ಯಾರು ಹಾಳೆ ಹಂಗದ
ಏ ಹೋ,
ನೋಡಲ್ಲಿ.
ಜನ ಜಗ್ಗ ಐತಿ.
ಹ್ಮ್
ಪೂರ್ತಿ ಲಡಕು ಅಲ್ಲ ಹೇಳ್ದೆ ನಾ ಇದಕ್ಕ. ನೀವು ಉಪ್ಪುನೀರಲ್ಲ ಫುಲ್ ಲಡ್ ಕುಟುಂಬ ಒಂದೊಂದು ದೊಡ್ಡ ಗೊತ್ತಲ್ಲ.
ಹ್ಮ್.
ಬರ್ರಿ.
ಯಾವಾಗ್ಲೂ ಇಷ್ಟ ಐತಿ ಇದು. ಹಾ, ಯಾವಾಗ್ಲೂ ಮಳೆಗಾಲ. ಮಳೆಗಾಲ ಇನ್ನೂ ಜೋರ್ ಇರ್ತಾವ.
ಇನ್ನು ಒಂದು ಅರ್ಧ ಮುಕ್ಕಾಲು ತಾಸೆಲ್ಲ ಮಕ್ಕಳು ಆಟ ಆಡಿದಾರೆ ನೋಡ್ರಿ ಬೀಚಿನೊಳಗೆ. ಅದಾದಮೇಲೆ ಫ್ರೆಶ್ ಆಗಿ ಬಂದು ಮತ್ತು ಎಲ್ಲರೂ ಇನ್ನು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ರಾತು ಅಂತಂದು ಹೇಳಿ ದರ್ಶನ ಮಾಡ್ಕೊಂಡು ಬರೋಕೆ ಹೊರಟಿದ್ವಿ. ಇನ್ನು ಒಳಗಡೆ ಅಂತೂ ಶೂಟ್ ಮಾಡೋಕೆ ಏನು ವಿಡಿಯೋ ಕ್ಲಿಪ್ಸ್ ತಗೊಳಕ್ಕೆ ಅಲೌಡ್ ಅಂತೂ ಇರಂಗಿಲ್ಲ ರೀ. ಹೊರಗಿಂದ ನಾನು ದರ್ಶನ ಮಾಡ್ಸಕತ್ತೀನಿ ನೋಡ್ರಿ ನಿಮ್ಗೆ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಒಂದು ದಿನದೊಳಗೆ ನಾವು ಈ ಮೂರು ಪ್ಲೇಸನ್ನು ಕವರ್ ಮಾಡಿದ್ವಿ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಎಲ್ಲ ಮಕ್ಳು ಕರ್ಕೊಂಡು full one day trip enjoy ಮಾಡಿದ್ವಿ ಅಂತಲೇ ಹೇಳ್ಬೋದು. ಮತ್ತು ದರ್ಶನ ಅಂತೂ ಸೂಪರಾಗಿ ಆತ್ರಿ, ಮಸ್ತ್ ಅಂದ್ರೆ ಮಸ್ತ್ ಆತು. ಅದಾದ್ಮೇಲೆ ಅದಾದಮೇಲೆ ಒಂದು ಸ್ವಲ್ಪ ಅಲ್ಲೆಲ್ಲ ಹೋದಾಗ ಒಂದಿಷ್ಟು ಫೋಟೋಗಳನ್ನು ತಗೊಂಡಿದ್ವಿ, ಮೆಮ್ರಿಗೆ ಇರಲಿ ಅಂತ ನಾನು ಹೇಳಿ ಎಲ್ಲ ಕ್ಲಿಪ್ಸನ್ನು ಆ್ಯಡ್ ಮಾಡಕತ್ತೀನಿ. ಖರೆ ಹೇಳ್ಬೇಕಂದ್ರೆ ಸೂಪರಾಗಿತ್ತು ರೀ ನಮ್ದು ಒನ್ ಡೇ ಟ್ರಿಪ್. ಮಕ್ಕಳು ಕರ್ಕೊಂಡು ಇನ್ನು ರೈಸ್ ಒಳಗೆ ಒಂದು ಸ್ವಲ್ಪ ಎಂಜಾಯ್ ಮಾಡ್ದಂಗೂ ಅನ್ನಿಸ್ತು. ಹೋಪ್ ಸೊ ಇವತ್ತಿನ ವ್ಲಾಗು ಮತ್ತು ಈ ಎರಡು ಪ್ಲೇಸು ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.